ದಾವಣಗೆರೆ ಜಿಲ್ಲೆ ಹೊನ್ನಾಳಿಯಲ್ಲಿ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಸಭೆ. ಲೋಕಸಭಾ ಚುನಾವಣೆಯ ಮುಂಜಾಗ್ರತಾ ಕ್ರಮವಾಗಿ ಹೊನ್ನಾಳಿ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ಮಂಗಳವಾರ ಸಂಜೆ ನಾಲ್ಕು ಗಂಟೆಗೆ ಸಭೆ ಕರೆಯಲಾಗಿತ್ತು. ಉಪವಿಭಾಗಾಧಿಕಾರಿ ಹಾಗೂ ಚುನಾವಣಾ ಅಧಿಕಾರಿ ಅಭಿಷೇಕ್ ರವರ ನೇತೃತ್ವದಲ್ಲಿ ಸಭೆ ನಡೆಯಿತು. ಲೋಕಸಭಾ ಚುನಾವಣೆಗೆ ಚುನಾವಣಾ ಆಯೋಗವು ಆದೇಶ ಹೊರಡಿಸಿದ್ದು, ನೀತಿ ಸಂಹಿತೆ ಜಾರಿಯಲ್ಲಿದೆ. ಚುನಾವಣೆಗಾಗಿ ನೇಮಕಗೊಂಡ ಅಧಿಕಾರಿಗಳು ಯಾವುದೇ ಲೋಪದೋಷಗಳು ಆಗದಂತೆ ಕರ್ತವ್ಯ ನಿರ್ವಹಿಸಬೇಕೆಂದು ಚುನಾವಣಾಧಿಕಾರಿಯಾದ ಉಪವಿಭಾಗಾಧಿಕಾರಿ ಅಭಿಷೇಕ್ ಎ ಸೂಚನೆ ನೀಡಿದರು. ಹೊನ್ನಾಳಿ ತಾಲೂಕು ಕಚೇರಿಯ ಸಭಾಂಗಣದಲ್ಲಿನ ಆವರಣದಲ್ಲಿ ನಡೆದ ಅಧಿಕಾರಿಗಳ ಮತ್ತು ಪತ್ರಕರ್ತರ ಸಭೆಯನ್ನು ನಡೆಸಿ ಮಾತನಾಡಿದರು. ನಾನು ಹೊನ್ನಾಳಿಗೆ ಬಂದು ಒಂದು ತಿಂಗಳಾಯಿತು. ಎಲ್ಲ ಪತ್ರಕರ್ತರ ಪರಿಚಯ ಮಾಡಿಕೊಂಡು ಲೋಕಸಭಾ ಚುನಾವಣೆಯ ವಿಷಯವಾಗಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ನಿಮ್ಮನ್ನು ಕರೆಯಲಾಗಿದೆ ಎಂದರು. ಚುನಾವಣೆಗಳು ಪಾರದರ್ಶಕವಾಗಿ ನಡೆಯಲು ಎಲ್ಲ ಇಲಾಖೆಗಳ ಅಧಿಕಾರಿಗಳ ಸಹಕಾರ ಮುಖ್ಯವಾಗಿರುತ್ತದೆ. ಈಗಾಗಲೇ ತಾಲೂಕಿನ ಗಡಿ ಭಾಗಗಳಲ್ಲಿ ಆರು ಚೆಕ್ಪೋಸ್ಟ್ಗಳನ್ನು ನಿರ್ಮಿಸಲಾಗಿದ್ದು, ಅವ್ಯಾವು ಎಂದರೆ ಹೊನ್ನಾಳಿ ವಿಧಾನಸಭಾ ಕ್ಷೇತ್ರ ನ್ಯಾಮತಿ ಪೊಲೀಸ್ ಠಾಣೆಯ ಟಿಜಿಹಳ್ಳಿ cross, Savalanga, Holehalli cross, Honnali police Kodrahalli cross, Kulagatte cross, Jeenalli cross ಬಳಿ ಚೆಕ್ ಪೋಸ್ಟ್ ನಿರ್ಮಾಣ ಮಾಡಲಾಗಿದೆ. ವಾಹನ ತಪಾಸಣೆಯನ್ನು ನಡೆಸಲಾಗುತ್ತಿದೆ. ಅಧಿಕಾರಿಗಳು ಹಾಗೂ ಪೊಲೀಸ್ ಸಿಬ್ಬಂದಿ ವಾಹನಗಳನ್ನು ತಪಾಸಣೆ ನಡೆಸುವಾಗ ವಾಹನ ಚಾಲಕರೊಂದಿಗೆ ಸೌಜನ್ಯಯುತವಾಗಿ ನಡೆದುಕೊಳ್ಳುವುದು ಅತ್ಯವಶ್ಯಕ. ಕೆಲವು ಸಂದರ್ಭಗಳಲ್ಲಿ ಕುಟುಂಬ ಸದಸ್ಯರು ವಾಹನಗಳಲ್ಲಿದ್ದಾಗ ಮನವರಿಕೆ ಮಾಡಿಕೊಟ್ಟು ವಾಹನಗಳನ್ನು ತಪಾಸಣೆ ಮಾಡಬೇಕು. ಯಾವುದೇ ಅನುಮಾನ ಬಂದಲ್ಲಿ ತಕ್ಷಣವೇ ಪೊಲೀಸ್ ಹಿರಿಯ ಅಧಿಕಾರಿಗಳನ್ನು ಸಂಪರ್ಕಿಸಬೇಕೆಂದು ಸಲಹೆ ನೀಡಿದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಭಿಷೇಕ್ ಅಂತ, ಅಸಿಸ್ಟೆಂಟ್ ಕಮಿಷನರ್ ಹೊನ್ನಾಳಿ ಹಾಗೂ Assistant Returning Officer for Lok Sabha elections, Honnali Assembly ಕಾನ್ಸ್ಟಿಟ್ಯೂನ್ಸಿಗೆ. So ತಮಗೆಲ್ಲರಿಗೂ ಗೊತ್ತಿರಂಗೆ ಎಲ್ ಎಲೆಕ್ಷನ್ ಕಮಿಷನ್ ಅವರು ಆ, ಲೋಕಸಭಾ ಎಲೆಕ್ಷನ್ ಅಂತ ಅನೌನ್ಸ್ ಮಾಡಿದ್ದಾರೆ. ಆ, ಇದರ ನಿಮಿತ್ತ ಹೊನ್ನಾಳಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿನಲ್ಲಿ ನಾವು ಕಂಪ್ಲೀಟ್ ಎಲೆಕ್ಷನ್ ಕಮಿಷನ್ ಡೈರೆಕ್ಷನ್ಸ್ ಇರಂಗೆ free and fair and inclusive ಎಲೆಕ್ಷನ್ಸ್ನ ತಗೊಳ್ಳೋದಕ್ಕೆ ನಾವು ವೇರಿಯಸ್ ಸ್ಟೆಪ್ಸ್ನ ತೊಗೊಂಡಿದ್ದೀವಿ. ಇದ್ರಲ್ಲಿ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಏನಪ್ಪ ಅಂದರೆ ಟೀಮ್ ಫಾರ್ಮೇಷನ್. ನಮ್ಮಲ್ಲಿ ಇನ್ನೂರ ನಲವತ್ತೈದು ಪೋಲಿಂಗ್ ಬೂತ್ಸ್ಗಳಿದೆ. ಇವೆಲ್ಲ ಪೋಲಿಂಗ್ ಬೂತ್ಸ್ಗಳನ್ನು ಕೂಡ ಅಶೋರ್ಡ್ ಮಿನಿಮಮ್ ಫೆಸಿಲಿಟೀಸ್, ಅಂದರೆ light, ramp, current, toilet facility, ನೀರಿನ ಸೌಲಭ್ಯ, ಇವೆಲ್ಲ ನಾನು ಚೆಕ್ ಮಾಡಿ, sector officers as well as ಬೇರೆ ಬೇರೆ ಟೀಮ್ಸ್ ಎಲ್ಲ ಚೆಕ್ ಮಾಡಿ ಸಿದ್ಧಪಡಿಸಿದ್ದಾರೆ. ಇನ್ನೂರ ನಲವತ್ತೈದು ಪೋಲಿಂಗ್ ಸ್ಟೇಷನ್ಸ್ ಏನಿದೆ, ಇದಕ್ಕೋಸ್ಕರ ನಾವು ಇಪ್ಪತ್ನಾಲ್ಕು ಸೆಕ್ಟರ್ ಆಫೀಸರ್ಸ್ನ ನೇಮಿಸಿದ್ವಿ. ಹಾಗೂ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ನಮ್ಮದಲ್ಲಿ ಆರು ಕಡೆ ನಾವು ಚೆಕ್ ಪೋಸ್ಟ್ನ ಅಳವಡಿಸಿದ್ದೀವಿ. ಆರು ಕಡೆ ಯಾವುದಾದ್ರು ಅಂದರೆ ಟಿ ಜಿ ಹಳ್ಳಿ ಕ್ರಾಸ್, ಸವಳಂಗ, ಹೊಳೆಹಳ್ಳಿ ಕ್ರಾಸ್, ಗೊಲ್ಲರಹಳ್ಳಿ ಕ್ರಾಸ್, ಕುಲ್ಗಟ್ಟೆ ಕ್ರಾಸ್ ಹಾಗೂ ಜೀನಹಳ್ಳಿ ಕ್ರಾಸ್. ಇವೆಲ್ಲ ಕಡೆಗಳಲ್ಲೂ ಕೂಡ twenty four hour hours surveillance ನಡೀತಾ ಇದೆ. ಸೊ ಎಟ್ ಎ ಟೈಮ್ ಯಾರನ್ನು ಕೂಡ ಪಬ್ಲಿಕ್ಕಿಗೆ ಯಾರು ಕೂಡ ಜಾಸ್ತಿ ಕ್ಯಾಶ್ನ ಇಟ್ಕೊಂಡು ಓಡಾಡೋದು ಬೇಡ. ಕ್ಯಾಶ್ನ ಇಟ್ಕೊಂಡು ಓಡಾಡಿದ್ರು let them have an substantial proof, bank ಅಕೌಂಟಿಂದ ಏನೋ ಟ್ರಾನ್ಸ್ಫರ್ ಆಗಿರೋದು, ಇಲ್ಲ ಫಾರ್ ಎಕ್ಸಾಂಪಲ್ ರೈತರಾಗಿದ್ದರೆ ಅಡಿಕೆ ಮಂಡಿ, ಇಲ್ಲಾಂದರೆ ಬೇರೆ ಕಡೆಯಿಂದ ಅಡಿಕೆ ಏನಾದರೂ ಪ್ರೊಡ್ಯೂಸ್ನ ಮಾರಿ ತಂದಿರೋಂಥ ಬಿಲ್ ಇರೋ ರೆಸಿಪ್ಟ್ಸ್ನ ಇಟ್ಕೊಳ್ಳೋದು very important. So each and ಎವ್ರಿಥಿಂಗ್ನ monitor ಮಾಡ್ತೀವಿ ನಾವು ಚೆಕ್ ಪೋಸ್ಟಲ್ಲಿ. As well as C C T V camera ಅಳವಡಿಸಿರೋದ್ರಿಂದ even Election Commission of India ಕೂಡ ಅಲ್ಲಿ ಆ, ನಿಗಾ ಇಟ್ಟಿದ್ದಾರೆ. ಸೊ ಆಸ್ಪತ್ರೆಗೂ ತೊಗೊಂಡು ಹೋಗ್ತಿದ್ರೆ ರೆಸಿಪ್ಟ್ ಎಲ್ಲ ಡೆಫಿನೆಟ್ಲಿ ಇದ್ದೇ ಇರುತ್ತೆ ಆ್ಯಂಡ್ ಇಲ್ಲ ಒಂದು ರೆಫರಲ್ ಇರುತ್ತೆ. ಸೊ ಕೇಸ್ ಟು ಕೇಸ್ ಬೇಸಿಸ್ನ ನೋಡಿ ನಾವು ನಾವು ಅವುಗಳನ್ನ ಬಗೆಹರಿಸ್ತೀವಿ. So first S S T team ಅಂದರೆ, next F S T team ಅಂದರೆ ಫ್ಲೈಯಿಂಗ್ ಸ್ಕ್ವಾಡ್ ಟೀಮು. ನಮ್ಮದಲ್ಲಿ ಆರು ತಂಡಗಳನ್ನ ರಚಿಸಿದ್ದೀವಿ. ಆ, ಇವುಗಳು ಟ್ವೆಂಟಿ ಫೋರ್ ಅವರ್ಸು ಫೀಲ್ಡಲ್ಲೇ ಇರುತ್ತೆ. ಆ್ಯಂಡ್ ಎಲ್ಲೇ ಏನು ಆ, ಹಣ ಆಗಿರ್ಬೋದು, ಇಲ್ಲ ಮೆಟೀರಿಯಲ್ಸ್ ಏನೇ ಆಗಿದ್ರೆ, ಅದನ್ನು ಏನಾದರೂ ದುರ್ಬಳಕೆ ಆಗ್ತಿದೆ ಹಂಗಂತ ಗೊತ್ತಾದರೆ immediately those teams will reach there. And ಎಲ್ಲರಿಗೂ ಕೂಡ ಸೆಕ್ಟರಲ್ ಮ್ಯಾಜಿಸ್ಟ್ರೇಟ್ ಆ್ಯಂಡ್ ಮ್ಯಾಜಿಸ್ಟ್ರಿಯಲ್ ಪವರ್ಸ್ಗಳಿಗೆ ಕೊಟ್ಟಿದ್ದೀವಿ. ಸೊ ಕಂಪ್ಲೀಟ್ ಸರ್ವೆಲೆನ್ಸ್ ಆಗಲಿಕ್ಕಿದೆ. ಪೊಲಿಟಿಕಲ್ ಪಾರ್ಟೀಸ್ ಅವರು ಕೂಡ with permissions they are allowed to do campaigning ಆಗಿರ್ಬೋದು, ಟೆಂಪ್ರರಿ ಪಾರ್ಟಿ ಆಫೀಸು ಮತ್ತು ಇನ್ನಿತರ ಇನ್ನಿತರೆ ಪ್ರೋಗ್ರಾಮ್ಸ್ಗಳಿಗೆ ಬೇಕಾದ್ರೆ ಅವ್ರು ಮಾಡ್ಕೋಬೋದಾಗಿದೆ. So but with permission and with several conditions. So ಅಲ್ಲಿ ಕೂಡ ನಮ್ಮದು F S T team, flying squad team, V S team ಅಂತ ಇದೆ, ವಿಡಿಯೋ ಸರ್ವೆಲೆನ್ಸ್ ಟೀಮ್, ಅವರು ಕೂಡ ನಿಗಾ ಆ, ಇಟ್ಟಿರ್ತಾರೆ. ಆ್ಯಂಡ್ ಕ್ಯಾಂಡಿಡೇಟ್ ಏನಿದೆ, ಅವರು ಏನೇ ಮಾಡಿದ್ರು ಅವ್ರ ಎಲೆಕ್ಷನ್ ಎಕ್ಸ್ಪೆನ್ಸಸ್ಗೆ ಕೌಂಟ್ ಆಗುತ್ತೆ. ಸೊ ಗೊತ್ತಿರೋಂಗೆ ಎಲೆಕ್ಷನ್ ಎಕ್ಸ್ಪೆನ್ಸಸ್ ಎಷ್ಟೆಷ್ಟು are more than ninety five lakhs ಮಾಡಲಿಕ್ಕಿಲ್ಲ ಲೋಕಸಭಾ ಎಲೆಕ್ಷನ್ಗೆ. ಸೊ ಆ ಎಕ್ಸ್ಪೆಂಡಿಚರ್ನು ಕೂಡ ಲೆಕ್ಕಕ್ಕಿಟ್ಕೊಂಡು ಇದು ಮಾಡಬೇಕಾಗಿದೆ. ನಾವು coming to voting and all, eighty five plus voters ಯಾರಿದಾರಲ್ಲ ಅವ್ರಿಗೆ ಮತ್ತು ಪಿ ಡಬ್ಲ್ಯೂ ಡಿ ವೋಟರ್ಸ್ ಅಂದರೆ physically disabled or physically challenged ಯಾರಿದ್ದಾರೆ, who are disabled more than forty percent, ಯಾರು ಆ, ಅಂಗವಿಕಲರು ಇರ್ತಾರಲ್ಲ ಅವ್ರಿಗೆ ಹೋಮ್ ವೋಟಿಂಗ್ ಆಪ್ಷನ್ ಕೂಡ ಇದೆ ಥ್ರೂ ಪೋಸ್ಟಲ್ ಬ್ಯಾಲೆಟು. ಸೊ ಇವ್ರಿಗೆ ಟ್ವೆಲ್ ಡಿ ಫಾರ್ಮ್ಸ್ನ ಬಿ ಎಲ್ ಒ ಮುಖಾಂತರ ನಾವು ಹೊರಡಿಸ್ತೀವಿ. ಅವರು ನಾವು ಮನೇಲೇ ವೋಟ್ ಮಾಡ್ತೀವಿ ಅಂತ ಇಚ್ಛಿಸೋರು ನಮಗೆ ಟ್ವೆಲ್ ಡಿ ಫಾರ್ಮ್ನ ಕೊಡಲಿ. ಅಲ್ಲಿ ನಾವು ಮನೆಗೆ ಹೋಗಿ ಅವ್ರಿಗೆ ವೋಟ್ ಹಾಕ್ಸ್ಕೊಂಡು ಬರೋಕ್ಕೆ ಅದನ್ನು ಕೂಡ ಆಪ್ಷನ್ ಇದೆ. ಆ್ಯಂಡ್ ತಮಗೆ ಗೊತ್ತಿರೋಂಗೆ ನಮ್ಮ ಆ, ಹೊನ್ನಾಳಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಲಿ ಕ್ಲೋಸ್ ಟು ಟೂ ಲ್ಯಾಕ್ ಅಂದರೆ one lakh ninety eight thousand voters ಇದ್ದಾರೆ. ಎಲ್ಲರೂ ಕೂಡ ಆ, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಎಲೆಕ್ಷನ್ ಅನ್ನುವಂಥ ಒಂದು ಡೆಮೊಕ್ರೆಟಿಕ್ ಫೆಸ್ಟಿವಲ್ನಲ್ಲಿ ಭಾಗವಹಿಸಲಿ. ಆ್ಯಂಡ್ ಎಲೆಕ್ಷನ್ ಕಮಿಷನ್ ಅಂಡ್ ಡೈರೆಕ್ಷನ್ಸ್ದಂತೆ ಫ್ರೀ ಆ್ಯಂಡ್ ಫೇರ್ ಆಗಿ, ಪೀಸ್ಫುಲ್ ಆಗಿ ಎಲೆಕ್ಷನ್ನ ನಾವು ಮಾಡಲಿಕ್ಕೆ ನಿಮ್ಮ ಸಹಕಾರವನ್ನು ಸಹಕಾರವನ್ನು ಬೇಡ್ತೀನಿ.